Mahabharata ದಲ್ಲಿ ಪಾಂಡವರ ಮತ್ತು ಕೌರವರ ನಡುವೆ ನಡೆದ ಯುದ್ಧದಲ್ಲಿ ಸ್ವಯಂ ಕಾಲಭೈರವನು ಬಂದಿದ್ದರೆ ಅಲ್ಲಿಯೇ ಗೀತೆಯು ಮತ್ತು Mahabharata ವೆನ್ನುವುದು ನಡೆಯುತ್ತಿರಲಿಲ್ಲ. ಇದಕ್ಕೆ ಕಾರಣ ಕಾಲಭೈರವನು ಸೂರ್ಯಪುತ್ರ ಕರ್ಣನ ಆಪ್ತಮಿತ್ರನಾಗಿದ್ದನು. ಕಾಲಭೈರವನು ಕರ್ಣನಿಗೆ ಶಪಥವನ್ನಿತ್ತನು, ಯಾವಾಗಲಾದರೂ ಸಂಕಟದಲ್ಲಿ ಯುದ್ಧದಲ್ಲಿ ನನ್ನನ್ನು ಕರೆದೊಯ್ದರೆ ನಾನು ಬಂದೇ ಬರುತ್ತೇನೆ ಮತ್ತು ನಿನ್ನ ಗೆಲುವು ಖಚಿತ. ಕರ್ಣನು ಮರಣಶಯ್ಯೆಯಲ್ಲಿ ಇದ್ದಾಗ ಅವನು ಕಾಲಭೈರವನನ್ನು ಕರೆದೊಯ್ಯಲು ಸಾಧ್ಯವಿತ್ತು. ಆದರೆ ಕರ್ಣನಿಗೆ ಅವನ ಗುರು ಪರಶುರಾಮನ ಶಾಪವಿತ್ತು. ಯುದ್ಧದ ತೀವ್ರ ಕ್ಷಣದಲ್ಲಿ ಅವನು ತನ್ನ ವಿದ್ಯೆಯನ್ನು ಮರೆತು ಬಿಡುತ್ತಾನೆ. ಈ ಕಾರಣದಿಂದ ಅವನಿಗೆ ಅಂತಿಮ ಕ್ಷಣದಲ್ಲಿ ಕಾಲಭೈರವನ ಆವಾಹನ ಮಂತ್ರವೇ ನೆನಪಾಗಲಿಲ್ಲ. ಕರ್ಣನಿಗೆ ಈ ಶಪಥ ಮರೆಯುವುದು ಕೌರವರ ಸೋಲಿಗೆ ಕಾರಣವಾಯಿತು ಮತ್ತು ಪಾಂಡವರ ಗೆಲುವಿಗೆ ದಾರಿ ಮಾಡಿತು. ಆದರೆ ಕಾಲಭೈರವನು ಕರ್ಣನನ್ನು ಎಳೆದು ತಂದು ತನ್ನ ಅನುಗ್ರಹ ನೀಡಿದ್ದರೆ ಈ ಮಹಾಯುದ್ಧವೇ ಬೇರೆ ರೀತಿಯಲ್ಲಿ ಮುಗಿಯುತ್ತಿತ್ತು. ಇನ್ನೊಂದು ಸತ್ಯವೇನೆಂದರೆ ಕಾಲಭೈರವನು ಕರ್ಣನಿಗೆ ವರಪ್ರಸಾದವನ್ನಿತ್ತಿದ್ದ. ಮರಣಾನಂತರ ಅವನು ಶಿವನ ಶರಣಾಗುತ್ತಾನೆ ಮತ್ತು ಮೋಕ್ಷವನ್ನು ಪಡೆಯುತ್ತಾನೆ. ಇದರರ್ಥ ಕರ್ಣನು ಶಾಪವನ್ನಲ್ಲ, ಆಶೀರ್ವಾದವನ್ನೇ ಪಡೆದನು. ಈ ಕಥೆಯು ಕರ್ಣನ ಶೌರ್ಯ ಮತ್ತು ಕಾಲಭೈರವನ ದಿವ್ಯತೆಯನ್ನು ಸಾರುತ್ತದೆ. ಇಂತಹ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.